ನಮಸ್ತೆ, Bhumika TV ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇಂದು ನಾವು ನಿಮ್ಮ ಮನೆಯಲ್ಲಿ ನಡೆಯುತ್ತಿರತಕ್ಕಂಥ ಗೌರಿ ಗಣೇಶ ಹಬ್ಬದ ಸಡಗರ ಮತ್ತು ಸಂಭ್ರಮವನ್ನು ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಲು ಸಿದ್ಧರಾಗಿದ್ದೇವೆ. ನಿಮ್ಮ ಮನೆಯ ಹಬ್ಬದ ಸಡಗರ ಮತ್ತು ಸಂಭ್ರಮದೊಂದಿಗೆ ನಾವು ನಿಮ್ಮೊಂದಿಗೆ. ನಮ್ಮ ಕಾರ್ಯಕ್ರಮಕ್ಕೆ ಮೊದಲ ಕರೆ ಬರ್ತಿದೆ. ಆ ಕರೆ ಯಾರು ಅಂತ ಕೇಳೋಣ, ಮತ್ತೆ ಅವ್ರ ಮನೆಯ ಸಡಗರ ಸಂಭ್ರಮ ಹೇಗಿತ್ತು ಅಂತ ನಾವು ತಿಳ್ಕೊಳ್ಳೋಣ. ಹಲೋ.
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 ಹಾ ನಮಸ್ತೆ, ನಾನು ಗೋವಿಂದರಾಜ್ ಅಂತೇಳಿ.
ಸರ್ ನಮಸ್ತೆ, ನನ್ನ ಧ್ವನಿ ನಿಮಗೆ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ ಸರ್.
ಸರ್ ತಮ್ಮ ಹೆಸರು?
ಸರ್?
ತಮ್ಮ ಹೆಸರು?
ಗೋವಿಂದರಾಜ್ ಅಂತ, ಶೃಂಗೇರಿ, ಚಿಕ್ಕಮಂಗ್ಳೂರಿಂದ.
ಗೋವಿಂದ್ ಸರ್, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಶೃಂಗೇರಿಯಿಂದ ಕನೆಕ್ಟ್ ಮಾಡ್ತೀನಿ ಸರ್, chikkamagaluru district.
Sir, ನಿಮಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸರ್.
ಹಾ, ನಿಮ್ಗೂ ಕೂಡ thank you. ನಿಮ್ಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸರ್, ಹೇಗಿತ್ತು ಗೌರಿ ಗಣೇಶ ಹಬ್ಬ? ಸಾರಿ, ಗೌರಿ ಹಬ್ಬ ಹೇಗಿತ್ತು ಸರ್?
ಗೌರಿ ಹಬ್ಬ ಚೆನ್ನಾಗಿತ್ತು. ಗೌರಿ ಎಲ್ಲ ವಿಗ್ರಹ ತಗೊಂಡ್ಬಂದಿದ್ವಿ, ಮನೆ ಹೆಣ್ಮಕ್ಳೆಲ್ಲ ಕರ್ಸಿದ್ವಿ, ಅವ್ರಿಗೆ ಬಾಗ್ನ ಕೊಡೋದು, ಪೂಜೆ, ಮನೆ ತುಂಬಾ ಸ್ವೀಟು, ಹೊಸ ಬಟ್ಟೆ, ರಾಖಿ ಕಟ್ಸ್ಕೊಳೋದು ತುಂಬಾ ಚೆನ್ನಾಗಿತ್ತು.
Okay sir.
ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ಖುಷಿ ಆಯ್ತು. ನಾಳೆ ಗಣೇಶ ಹಬ್ಬಕ್ಕೂ ಪ್ರಿಪರೇಷನ್ ನಡೀತಿದೆ. ಗಣೇಶನ ವಿಗ್ರಹ ತರಬೇಕು ಅಂಡ್ ಪೂಜೆ ಸುಮಾರು ಇರುತ್ತೆ, ಕಡುಬು ಮಾಡೋದು, ತುಂಬಾ ಚೆನ್ನಾಗಿರುತ್ತೆ ಗಣೇಶ ಹಬ್ಬ.
Sir super sir. ನಾನು ಕೇಳೋ ಪ್ರಶ್ನೆಗಿಂತ ಮುಂಚೆನೆ ಉತ್ತರ ಕೊಟ್ಟಿದ್ದೀರಿ, ಬಹಳ ಖುಷಿ ಆಯ್ತು ಸರ್.
ಹೋ ಹಾ.
ಈ ಗೌರಿ ಸಾರಿ ಈ ಗಣೇಶ ಹಬ್ಬ ಇದರ ವಿಶೇಷತೆ ಏನಂತ ಹೇಳ್ಬೋದಾ?
ಹಾ. ಗಣೇಶನ ಹಬ್ಬ ವಿಶೇಷತೆ, ಗಣೇಶ್ ಅದೇ ಎಲ್ಲ ಒಟ್ಟಾಗಿರ್ಬೇಕು, ಫ್ಯಾಮಿಲಿ ಒಟ್ಟಾಗಿರ್ಬೇಕು, ಒಂದು ಸೆಲೆಬ್ರೇಷನ್, ಚೈಲ್ಡ್ಹುಡ್ ಎಲ್ಲ ನೆನಪಾಗುತ್ತೆ ಹಾಗೆ.
ಸರ್, ನಿಮ್ ಚೈಲ್ಡ್ಹುಡ್ ಇಂದ ಯಾವ್ದಾದ್ರು ಸಣ್ಣ ಇನ್ಸಿಡೆಂಟ್ ಹೇಳ್ಬೋದಾ ನಮಗೆ, ಗಣೇಶ ಹಬ್ಬದಲ್ಲಿ ನಡೆದಂಥದ್ದು?
ಗಣೇಶ ಹಬ್ಬದ ಚೈಲ್ಡ್ಹುಡ್ ಅಲ್ಲಿ ಅಂದ್ರೆ ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ವಠಾರದಲ್ಲಿರೋ ಮಕ್ಳೆಲ್ಲ ಕೂಡ್ಕೊಂಡು ಗಣಪತಿ ಎಲ್ಲ ದುಡ್ಡೆಲ್ಲ ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಬೀದಿ ಬೀದಿಗೆ ಹೋಗಿ ಆಮೇಲೆ ಗಣಪತಿ ವಿಗ್ರಹ ತಗೊಂಬಂದು ಅದೇ ಡೆಕೋರೇಷನ್, ಸೆಲೆಬ್ರೇಷನ್, ಆಮೇಲೆ ಫುಡ್ ಎಲ್ಲ ಪ್ರಿಪರೇಷನ್ ಮಾಡ್ಬಿಟ್ಟು ಮತ್ತೆ ಕೆರೆಗೆಲ್ಲ ಬಿಡೋದು ತುಂಬಾ ಚೆನ್ನಾಗಿತ್ತು.
ಹಾಂ ಸರ್.
ಚಿಕ್ಕ ವಯಸ್ಸಿನಲ್ಲೆಲ್ಲ ಮಾಡಿದ್ದು ತುಂಬಾ ಖುಷಿ ಆಗುತ್ತೆ, ಅದನ್ನೆಲ್ಲ ಮರೆಯಕ್ಕಾಗಲ್ಲ.
ಗೋವಿಂದ್ ಸರ್, ಹಲೋ.
ಹಾ.
ತಮಟೆ ಬೀಟಿಗೆ ಡಾನ್ಸ್ ಮಾಡ್ತಿದ್ರಾ?
ಸರ್?
ತಮಟೆ ಬೀಟಿಗೆ ಡಾನ್ಸ್ ಮಾಡ್ತಿದ್ರಾ?
ಓ, ಲಾಸ್ಟ್ ಅದೇ ಅಲ್ಲ, ಡ್ಯಾನ್ಸ್ ಮಾಡದೆ ತುಂಬಾ ಖುಷಿ.
Super sir, super sir, super sir.
ಹಾ.
ನಮಗೆ ಕರೆ ಮಾಡಿದ್ ಬಹಳ ಖುಷಿ ಆಯ್ತು ಸರ್. ಈ ಹಬ್ಬಕ್ಕೆ ಯಾರಿಗಾದ್ರೂ ವಿಶಸ್ ಹೇಳಲಿಕ್ಕೆ ಇಷ್ಟಪಡ್ತೀರಾ
ವಿಶಸ್ಗೆ ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸು.
ಸರ್? ನಿಮ್ ಫ್ರೆಂಡ್ಸ್ ಹೆಸರು ಹೇಳ್ಬೋದಾ?
ಸರ್?
ನಿಮ್ ಫ್ರೆಂಡ್ಸ್ ಹೆಸರು?
ಸಂಧ್ಯಾ, ಶಿವಮ್ಮ, ಸತೀಶ್ ಅಂಡ್ ಸುಮಾರು ಜನ ಇದ್ದಾರೆ, ಅನ್ಕೌಂಟಬಲ್ ಫ್ರೆಂಡ್ಸ್. ಎಲ್ರಿಗೂ, ನನ್ನ ಎಲ್ಲಾ ಫ್ರೆಂಡ್ಸ್ಗೂ.
ಸರಿ sir.
Yes sir.
Sir, especially thank you, thank you so much ನಮ್ಮ ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ನಿಮಗೆ, ನಿಮ್ಮ ಮನೆಯವರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you sir, thank you,
ಹಾಗೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರ್ಲಿ ಅಂತ ನಾವು ದೇವರ ಹತ್ರ ಕೇಳ್ಕೊಂತೀವಿ. Thank you sir, thank you so much.
thank you, thank you so much, thank you.
ಶೃಂಗೇರಿಯಿಂದ ಗೋವಿಂದರಾಜ್ ಅವರು ಕರೆ ಮಾಡಿದ್ರು. ಅವರ ಬಾಲ್ಯದ ನೆನಪುಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರು.
ಮಡಿಲನ್ನು ತುಂಬುವೆ ಬಾರೆ ಗೌರಮ್ಮ, ಮಂದಹಾಸದ ಮೊಗ ತೋರೆ ನನ್ನಮ್ಮ. ಮಡಿಲನ್ನು ತುಂಬುವೆ ಬಾರೆ ಗೌರಮ್ಮ, ಮಂದಹಾಸದ ಮೊಗ ತೋರೆ ನನ್ನಮ್ಮ. ವಸ್ತ್ರಾಭರಣಗಳ ತೊಡಿಸುವೆ ನಮ್ಮ, ವಸ್ತ್ರಾಭರಣಗಳ ತೊಡಿಸುವೆ ನಮ್ಮ, ಅರಿಶಿನ ಕುಂಕುಮ ಹಚ್ಚುವೆ ನಮ್ಮ, ಮಡಿಲನ್ನು ತುಂಬುವೆ ಬಾರೆ ಗೌರಮ್ಮ, ಮಂದಹಾಸದ ಮೊಗ ತೋರೆ ನನ್ನಮ್ಮ. ಹರನ ಮುದ್ದಿನ ರಾಣಿ ಹೂಗಳಮ್ಮ, ಹರನ ಮುದ್ದಿನ ರಾಣಿ ಹೂಗಳಮ್ಮ, ಮಲ್ಲಿಗೆ ಸಂಪಿಗೆ ಸೇವಂತಿಗೆಯಮ್ಮ, ಮಲ್ಲಿಗೆ ಸಂಪಿಗೆ ಸೇವಂತಿಗೆಯಮ್ಮ, ಜಾಜಿ ಕನಕಾಂಬರ ಕರವೀರವಮ್ಮ, ಜಾಜಿ ಕನಕಾಂಬರ ಕರವೀರವಮ್ಮ, ಶ್ರೀ ಗೌರಿ ದೇವಿಗೆ ತೊಡಿಸುವೆ ನಮ್ಮ, ಶ್ರೀ ಗೌರಿ ದೇವಿಗೆ ತೊಡಿಸುವೆ ನಮ್ಮ, ಮಡಿಲನ್ನು ತುಂಬುವೆ ಬಾರೆ ಗೌರಮ್ಮ, ಮಂದಹಾಸದ ಮೊಗ ತೋರೆ ನನ್ನಮ್ಮ. ಹಸಿರು ಗಾಜಿನ ಬಳೆ ಬಿಚ್ಚೋಲೆಯಮ್ಮ, ಹಸಿರು ಗಾಜಿನ ಬಳೆ ಬಿಚ್ಚೋಲೆಯಮ್ಮ, ಕೊಬ್ಬರಿ ಮಡಿಲಕ್ಕಿ ಕಣವು ನಿನಗಮ್ಮ. ಹಸಿರು ಗಾಜಿನ ಬಳೆ ಬಿಚ್ಚೋಲೆಯಮ್ಮ, ಕೊಬ್ಬರಿ ಮಡಿಲಕ್ಕಿ ಕಣವು ನಿನಗಮ್ಮ. ತುಂಬಿದ ಮನದಿಂದ ಆರತಿಯಮ್ಮ, ತುಂಬಿದ ಮನದಿಂದ ಆರತಿಯಮ್ಮ, ಬೆಳಗುವೆ ಮುದದಿಂದ ನೀ ಹರಸಮ್ಮ, ಬೆಳಗುವೆ ಮುದದಿಂದ ನೀ ಹರಸಮ್ಮ, ಮಡಿಲನ್ನು ತುಂಬುವೆ ಬಾರೆ ಗೌರಮ್ಮ, ಮಂದಹಾಸದ ಮುಖ ತೋರೆ ನನ್ನಮ್ಮ, ಮಂದಹಾಸದ ಮುಖ ತೋರೆ ನನ್ನಮ್ಮ, ಮಂದಹಾಸದ ಮುಖ ತೋರೆ ನನ್ನಮ್ಮ.
ಈ ರೀತಿ ಸಡಗರವಾಗಿ ಹಬ್ಬ ಮಾಡೋದು ಒಂಥರ ಮಜಾ ಆಯ್ತು ಅಂದ್ರೆ, ಈ ತರ ಕಾರ್ಯಕ್ರಮದಲ್ಲಿ ಹಬ್ಬ ಮಾಡೋದು ಒಂಥರ ಮಜವಾಗೇ ಇದೆ. ಸರಿ, ಮುಂದಿನ ಕಾಲರ್ ಬರ್ತಾ ಇದ್ದಾರೆ, ಅವ್ರು ಯಾರು ಅಂತ ನೋಡೋಣ. ಹಲೋ ಹಲೋ ಹಲೋ, ನಮಸ್ತೆ ಮೇಡಮ್.
ಹಲೋ. ಹಾ, ಹಲೋ. ಹಾ, ನಮಸ್ತೆ.
ಮೇಡಮ್, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಮೇಡಮ್.
ಹಾ, ನಿಮ್ಗೂ ಅಷ್ಟೇ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹಾ ಮೇಡಮ್. ಮೇಡಮ್, ಹಬ್ಬ ಹೇಗೆ ಆಚರಿಸಿದ್ರಿ, ಹೇಗಿತ್ತು ಗೌರಿ ಹಬ್ಬ?
ಹ್ಮ್. ಚೆನ್ನಾಗಾಯ್ತು, ಹಬ್ಬ ಎಲ್ಲ ಚೆನ್ನಾಗಾಯ್ತು. ನಾನು ಶೋಭಾ ಭಾಸ್ಕರ್ ಅಂತ ಹೌಸಿಂಗ್ ಬೋರ್ಡ್ ಇಂದ ಮಾತಾಡ್ತಾ ಇದ್ದೀನಿ.
Okay madam.
ತುಂಬಾ ಚೆನ್ನಾಗಾಯ್ತು ಹಬ್ಬ ಎಲ್ಲ.
Okay madam. Madam,
ಹಬ್ಬದ ಬಗ್ಗೆ ಒಂದೆರಡು ಮಾತು ಹೇಳೋದಾ?
ಹಾ ಮೇಡಮ್, ಈ ಸಲದ ಗೌರಿ ಹಬ್ಬದಲ್ಲಿ ವಿಶೇಷತೆ ಏನಿತ್ತು ಮೇಡಮ್?
ಸರಿ, ಈ ಸರಿ ವಿಶೇಷ ಅಂತ ಏನಿಲ್ಲ, ಸ್ವಲ್ಪ ಮಳೆ ಜಾಸ್ತಿ, ತರಕಾರಿ ಅದು ಇದು ಎಲ್ಲ ಕಾಸ್ಟ್ಲಿ ಇತ್ತು. ಸ್ವಲ್ಪ ಸಿಂಪಲ್ ಸಿಂಪಲ್ ಆಗೇ ಎಲ್ಲ ಆಚರಣೆ ಮಾಡ್ತಾ ಇದ್ವಿ.
ಓಕೆ
ಹಾಗೆ ಆಯ್ತು.
ಓಕೆ ಮೇಡಮ್, ಇವತ್ತು ಏನು ಸ್ಪೆಷಲ್ ಡಿಶ್ ಏನು ಮಾಡಿದ್ರಿ?
ಹೋಳ್ಗೆ ಮಾಡಿದ್ವಿ.
ಓಕೆ, ಸೊ ಮೇಡಮ್, ನಾಳೆ ganesha chathurthi, ಗಣೇಶನ ಕೂರಿಸ್ತೀರಾ?
ಹ್ಮ್. ಇಲ್ಲ, ಗಣೇಶನೇನ್ ಕೂರ್ಸಲ್ಲ, ಹಾಗೆ ಮನೇಲಿರೋ ಬೆಳ್ಳಿ ಗಣೇಶಕ್ಕೆ ಪೂಜೆ ಮಾಡ್ತೀವಿ.
ಓಕೆ
ಹ್ಮ್.
ಮೇಡಮ್, ಈ ಗಣೇಶನ ಯಾವ ವಿಗ್ರಹವನ್ನ ಇಟ್ಟು, ಅಂದ್ರೆ ಯಾವುದಲ್ಲಿ ಮಾಡಿದ ವಿಗ್ರಹವನ್ನ ಇಟ್ಟು ಪೂಜೆ ಮಾಡಿದ್ರೆ ಶ್ರೇಷ್ಠ ಅಂತ ನೀವು ತಿಳ್ಕೊಂಡಿದ್ದೀರಿ?
ಹಾ. ಹಾ. ಮಣ್ಣಲ್ಲಿ ಮಾಡಿರೋ ವಿಗ್ರಹ ಅದು ತುಂಬಾ ಶ್ರೇಷ್ಠ ಅನ್ಸುತ್ತೆ ನನ್ಗೆ.
ಸೂಪರ್ ಮ್ಯಾಮ್, ಖಂಡಿತ ಹೌದು.
ಹ್ಮ್.
ಗಣೇಶನ ಪ್ರತಿಮೆ ಎರಡು, ಅಂದ್ರೆ ಮೀನ್ಸ್ ಮಣ್ಣಲ್ಲಿ ಮಾಡಿದ್ದೊಂದು ಮತ್ತು ಬೆಳ್ಳಿಲಿ ಮಾಡಿರ್ತಕ್ಕಂತಹ ವಿಗ್ರಹಗಳಿಗೆ ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಎಲ್ಲ ಕೇಳ್ಪಟ್ಟಿದ್ದೆ.
ಹ್ಮ್. ಹೌದು.
ಅದು ನಿಮ್ಮ ಹತ್ರ ಕೇಳಿದಾಗಲೂ ಬಹಳ ಖುಷಿ ಆಯ್ತು ಮೇಡಮ್.
ಹಾ.
ಮೇಡಮ್, ಈ ಕಾರ್ಯಕ್ರಮದ ಮುಖಾಂತರ ನೀವು ಯಾರಿಗಾದ್ರೂ ವಿಶೇಷವಾಗಿ ಶುಭಾಶಯವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹ್ಮ್. ನಂದ ಎಲ್ಲ JC ಬಾಂಧವರಿಗೆ ಮತ್ತೆ ಭೂಮಿಕಾ ಚಾನೆಲ್ ನ ಎಲ್ಲರಿಗೂ ನಾನು ವಿಶಸ್ ಹೇಳ್ತಾ ಇದ್ದೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಮೇಡಮ್, ಹಾಗೆ ನೀವು ಯಾರಾದ್ರೂ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸು ಅಥವಾ ರಿಲೇಟಿವ್ಸು ಅಥವಾ ತುಂಬಾ ದೂರ ಇರೋರು ಅವ್ರಿಗೇನಾದ್ರೂ ವಿಶ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ?
ಹಾ. ನಮ್ದು ತುಂಬಾ ತುಂಬಾ ಫ್ಯಾಮಿಲಿ ಫ್ರೆಂಡ್ ಕಿರಣ್ ಮತ್ತು ಅವ್ರ ಫ್ಯಾಮಿಲಿ, ಅವರಿಗೂ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ.
ಕಿರಣ್ ಸರ್, ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ನಮ್ಮ ಕಡೆಯಿಂದಲೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು sir. Madam, thank you so much for calling.
ಹಾ, ಹೇಳಿ.
Gauri Ganesha ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ಹಾಗೆಯೇ ಆ ಗೌರಿ ಗಣೇಶ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಿದ್ದೀನಿ. Thank you so much ma'am.
ನನ್ ಕಡೆಯಿಂದನೂ ಭೂಮಿಕಾ ಚಾನೆಲ್ ಅವರಿಗೆ ಎಲ್ಲರಿಗೂ ಎಲ್ಲಾ ತರದಲ್ಲೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತೀನಿ ಗೌರಿ ಗಣೇಶ ಹಬ್ಬದಿಂದ.
Thank you so much ma'am. Bhoomika ಟಿವಿನ watch ಮಾಡ್ತೀರಿ, ಸೊ ವಿಶೇಷ ಕಾರ್ಯಕ್ರಮದಲ್ಲಿ ಹೀಗೆ ನೀವು ಪಾಲ್ಗೊಳ್ತೀರಿ ಮೇಡಮ್.
ಹಾ.
ಆಯ್ತು, ಧನ್ಯವಾದಗಳು.
Thank you so much ma'am.
ಒಬ್ಬರೊಬ್ಬರ ಕುರಿತು
ಗೌರವದಿ ವರ್ತಿಸಲಿ,
ಗೌರವದಿ ವರ್ತಿಸಲಿ,
ಇರಲಿ ಸಮತೆಯ ಭಾವ,
ಇರಲಿ ಸಮತೆಯ ಭಾವ.
ಮುದ್ದುರ ಗೌರಿ,
ಮುದ್ದು ಗೌರಿ,
ಲಲಿತ ಪದ ಸಂಗ್ರಹಕ್ಕೆ,
ಲಲಿತ ಪದ ಸಂಗ್ರಹಕ್ಕೆ,
ನಾದ ಸುಖ ವಿತರಣೆಗೆ,
ನಾದ ಸುಖ ವಿತರಣೆಗೆ,
ಚೆಲುಗಗನ ವೀಕ್ಷಣೆಗೆ,
ಚೆಲುಗಗನ ವೀಕ್ಷಣೆಗೆ,
ಮನಸ್ಸೆ ಕಾರಣವೋ,
ಮನಸ್ಸೆ ಕಾರಣವೋ,
ಅನುರಾಗ ಸಂವಹನ,
ಅನುರಾಗ ಸಂವಹನ,
ಸಂತೋಷ ತಾಣವಿದು,
ಸಂತೋಷ ತಾಣವಿದು,
ಮನಸ್ಸು ಭತ್ತದ ಬುಗ್ಗೆ,
ಮನಸ್ಸು ಭತ್ತದ ಬುಗ್ಗೆ, ಮುದ್ದು ರಾಮ,
ಮುದ್ದು ರಾಮ, ಮನಸ್ಸು ಭತ್ತದ ಬುಗ್ಗೆ,
ಮನಸ್ಸು ಭತ್ತದ ಬುಗ್ಗೆ, ಮುದ್ದು ರಾಮ.
ಮುದ್ದು ರಾಮ, ಸರ್ವಮಂಗಳ ಮಾಂಗಲ್ಯೇ
ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ದೇಶ ದೇಶದ ಎಲ್ಲ ಜನರು
ಓಂ.
ದೇಶ ದೇಶದ ಎಲ್ಲ ಜನರು
ಸೌಖ್ಯದಿಂದ ಬಾಳಲಿ.
ಸೌಖ್ಯದಿಂದ ಬಾಳಲಿ,
ಸೌಖ್ಯದಿಂದ ಬಾಳಲಿ,
ಕಾಲ ಕಾಲಕ್ಕೆ ಮಳೆಯು ಸುರಿದು
ಕಾಲ ಕಾಲಕ್ಕೆ ಮಳೆಯು ಸುರಿದು
ಕಾಲ ಕಾಲಕ್ಕೆ ಮಳೆಯು ಸುರಿದು
ಸಸ್ಯ ಶ್ಯಾಮಲೆ ಅರಳಲಿ,
ಸಸ್ಯ ಶ್ಯಾಮಲೆ ಅರಳಲಿ.
ಸಸ್ಯ ಶ್ಯಾಮಲೆ ಅರಳಲಿ,
ಶಾಂತಿಯ
ಶಾಂತಿಯೈ ಶಾಂತಿಯೈ
ಶಾಂತಿಯೈ ಶಾಂತಿಯೈ
ಶಾಂತಿಯೈ ಶಾಂತಿಯೈ.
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 ಮತ್ತೊಂದು ಕರೆ ನಮಗಾಗಿ ಮತ್ತು ನಿಮಗಾಗಿ ಅವರ ಸಂಭ್ರಮ ಸಡಗರದ ಹಬ್ಬದ ಜೊತೆಗೆ. Hello hello
hello hello.
Madam, ನಮಸ್ತೆ.
ಹಾ, ನಮಸ್ತೆ ಸರ್, Bhumika TV channel sir?
ಹಾಂ ಹೌದು ಮೇಡಮ್. ಮೇಡಮ್ ನಿಮ್ಮ ಹೆಸರು?
ಹಾ ಸರ್, ಅದೇ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸರ್.
ಮೇಡಮ್ ನಿಮಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಮೇಡಮ್.
ಹಾ, thank you sir.
Madam ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನನ್ನ ಹೆಸರು ಜ್ಯೋತಿ ಚಂದ್ರಶೇಖರ್ ಅಂತ, ಲಕ್ಷ್ಮೀಶ್ ನಗರ ಸರ್.
ಲಕ್ಷ್ಮೀಶ್ ನಗರದಿಂದ ಮೇಡಮ್?
ಹಾ, ಹೌದೌದು.
ಸರಿ ಮೇಡಮ್. ಮೇಡಮ್ ಇವತ್ತು ಗೌರಿ ಹಬ್ಬದ ವಿಶೇಷತೆ ಹೇಗಿತ್ತು ಮೇಡಮ್?
ಓಕೆ. ಹಾ, ಇವತ್ತು ಸರ್ ನಮ್ಮ ಮನೇಲಿ ಬಾಗ್ನ ತಗೊಂಡ್ಬಂದಿದ್ರು ನಮ್ಮ ಮನೆಯಿಂದ, ನಮ್ಮ ತವ್ರ ಮನೆಯಿಂದ. ಅದು ಒಂಥರ ಈ ಹಬ್ಬದ ವಿಶೇಷ ಸರ್ ನಮ್ಗೆ.
ಓಕೆ ಓಕೆ ಮೇಡಮ್.
ತುಂಬಾ ವಿಶೇಷ ಆಗಿರುತ್ತೆ.
ಹಾಂ ಮೇಡಮ್.
ಹೌದು.
ಮೇಡಮ್, ಆ ಬಾಗಣ ತಂದಾಗ ಅಥವಾ ಬಾಗಣ ತರ್ತೀರ ಅಂದಾಗ ಏನು ಫೀಲ್ ಆಗುತ್ತೆ ಮೇಡಮ್ ನಿಮಗೆ?
ಏನ್ ಸರ್?
ಈ ಬಾಗಣ ತರ್ತಾರಲ್ಲ ಹಬ್ಬದ ದಿನ,
ಹಾ,
ಆಗ ನಿಮ್ಗೆ ಏನು ಫೀಲ್ ಆಗುತ್ತೆ? ಇವಾಗ ಮನೆಯಿಂದ ಬರ್ತಿದ್ದಾರೆ.
ಅದೇನೋ ಒಂಥರ ತುಂಬಾ ಸಂತೋಷ ಅನ್ಸುತ್ತೆ ಸರ್. ಯಾಕಂದ್ರೆ ನಮ್ದು ತವ್ರ ಮನೆದು ಒಂದು ಬಾಂಡಿಂಗ್ ಅಲ್ವಾ ಅದು, ಇದ್ರಲ್ಲಿ ಒಂಥರ ಒಂದು ಚೆನ್ನಾಗ್ ಅನ್ಸುತ್ತೆ, ಒಂದು ಸಂತೋಷ ಅನ್ಸುತ್ತೆ, ಸಂತೋಷ ಅನ್ಸುತ್ತೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಒಂದು ಇದು ತುಂಬಾ ಸಂತೋಷವಾದ ಹಬ್ಬ ಇದು, ಹಾಗೂ ಒಂಥರ ಸ್ಪೆಷಲ್ ಅಂತ ಅನ್ಸುತ್ತೆ ನಮ್ಗೆ.
ಖಂಡಿತ ಮೇಡಮ್. ಮೇಡಮ್ ಇವತ್ತು ದೇವಿ ಅಲಂಕಾರ ಹೇಗಿತ್ತು ಮೇಡಮ್ ಇವತ್ತು?
ಹೌದು. ಅಲಂಕಾರ ಅದು ನಾವು ಗೌರಿ ಕೂಡ್ಸಲ್ಲ ಸರ್, ಹಿಂಗೆ ಬಾಗ್ನ ಕೊಡೋದಿದೆ, ನಾಳೆ ಪೂಜೆ ಮಾಡ್ತೀವಿ. ನಮ್ ಫಾದರ್ ಮನೇಲಿ ಒಂದ್ 30 ಇಯರ್ಸ್ ಇಂದ ಗಣಪತಿನ ಕೂರ್ಸ್ತಾರೆ, ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತೀವಿ ಸರ್ ಮನೆಗೆ.
ಓಕೆ. ಓ, ಹಾಗಿದ್ರೆ ಇವತ್ತು ಬಾಗಣದ ವಿಶೇಷ.
ಹಾ, ಇವತ್ತು ಬಾಗಿನದ ವಿಶೇಷ ಸರ್.
ಸರಿ ಮೇಡಮ್, ನಾಳೆ ganesha chathurthi, ಗಣೇಶನನ್ನು ಕೂರಿಸ್ತೀರಾ ನಿಮ್ಮ ಮನೇಲಿ?
ಓಕೆ. ಇಲ್ಲ ಇಲ್ಲ, ನಮ್ಮ ಮನೇಲಿ ಏನ್ ಕೂರ್ಸಲ್ಲ, ನಮ್ ಫಾದರ್ ಮನೇಲಿ ಕೂರಿಸ್ತಾರೆ. 30 ಇಯರ್ಸ್ ಇಂದ ಕೂರಿಸ್ತಾ ಇದ್ದಾರೆ. ಹಾಗಾಗಿ ನಾವ್ ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀವಿ ಸರ್.
ಖಂಡಿತ ಮೇಡಮ್. ಏನು ವಿಶೇಷವಾಗಿರುತ್ತೆ ಮೇಡಮ್ ಅಲ್ಲಿ?
ವಿಶೇಷ ಅಂದ್ರೆ ಅಲ್ಲಿ ಗಣಪತಿ ಕೂರಿಸ್ತಾರೆ, ಅಲಂಕಾರ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ತುಂಬಾ ವೆರೈಟೀಸ್ ಮಾಡಿರ್ತಾರೆ. ಐಟಮ್ಸ್ ಎಲ್ಲ ತುಂಬಾ ಜಾಸ್ತಿನೇ ಇರುತ್ತೆ. ಗರ್ಜಿಕಾಯಿ ಹೋಳ್ಗೆ, ಕಡ್ಬು, ಆಮೇಲೆ ರವೆ ಉಂಡೆ, ಕೋಡ್ಬಳೆ, ಏನೇನೋ ತುಂಬಾ ಇನ್ನೂ ಏನೇನೋ ಐಟಮ್ಸ್ ಬರುತ್ತೆ ಸರ್. ಅದೆಲ್ಲ ಮಾಡಿಟ್ಟಿರ್ತಾರೆ. ಹಾಗೆ ಏನೋ ಒಂಥರ ಚೆನ್ನಾಗಿರುತ್ತೆ. ಹೋಗ್ತೀವಿ, ಒಂಥರ ವಿಶ್ ಮಾಡ್ತೀವಿ, ಒಂಥರ ಸಂತೋಷ ಪ್ರೀತಿ ಇರುತ್ತೆ.
ಗಣೇಶನ ಹಬ್ಬ ಫುಲ್ ಡಿಶ್ ಹಬ್ಬ ಆಗಿರುತ್ತಲ್ಲ ಮೇಡಮ್?
ಹೌದೌದು. ಅಂದ್ರೆ ಏನೋ ನಮ್ದು ಹಿಂದೂ ಸಂಸ್ಕೃತಿ ಒಂಥರ, ನಮ್ಮ ಭಾರತೀಯ ಸಂಸ್ಕೃತಿ ಒಂಥರ, ಎಲ್ಲರೂ ಗೌರವಿಸುವಂತದ್ದು. ಹಾಗೇನೆ ಅದಕ್ಕೆಲ್ಲರೂ ತಲೆ ಬಾಗ್ಲೇಬೇಕು ಸರ್. ಇಲ್ಲಿ ತುಂಬಾ ಒಂದು ಒಳ್ಳೆ ಇದನ್ನು ಅಳವಡಿಸ್ಕೊಳ್ಳೋ ಅಂತದ್ದು ಇರುತ್ತೆ ಪ್ರತಿಯೊಬ್ಬ ಮನುಷ್ಯನು. ಹಾಗಾಗಿ ಅದಕ್ಕೆ ನಾವು ಗೌರವಿಸ್ತೀವಿ.
ಸರಿ ಮೇಡಮ್, ಈ ಫ್ಯಾಷನ್ ಯುಗದಲ್ಲಿ ಈ ಥರ ಒಂದು ಹಬ್ಬವನ್ನು ಮಾಡಬೇಕಾದ್ರೆ ಯಾವ್ದು ಬೆಸ್ಟ್ ಅನ್ಸುತ್ತೆ ನಿಮಗೆ?
ಹ್ಮ್. ಏನ್ ಸರ್?
ಈ ಫ್ಯಾಷನ್ ಯುಗದಲ್ಲಿ
ಓಕೆ.
ಗಣೇಶನ ಹಬ್ಬನೂ ಬರ್ತಿದೆ, ಫ್ಯಾಷನ್ ಯುಗನೂ ಇದೆ, ಇದ್ರಲ್ಲಿ ಯಾವ್ದು ಬೆಸ್ಟ್ ಅನ್ಸುತ್ತೆ, the best ಅಂತ ಏನಕ್ಕೆ ಯಾವ್ದು ಹೇಳ್ತೀರಿ?
ಅಂದ್ರೆ ಇದು ಫ್ಯಾಷನ್ ಯುಗದಲ್ಲಿ ಈಗ ಬರ್ತಾ ಬರ್ತಾ ಇವಾಗ ಒಂದು ರಿಲೇಷನ್ ಶಿಪ್ ಇಂದು ಬಾಂಡಿಂಗ್ ಕಡಿಮೆ ಆಗ್ತಿದೆ ಸರ್. ಇವಾಗ ದೂರ ದೂರ ಆಗ್ತಿದೆ. ಈ ಬಾಗಿನ ಮತ್ತೆ ಈ ಹಬ್ಬಗಳೆಲ್ಲ ಬಂದಾಗ ಏನೋ ಒಂದು ನಮ್ ಸಂಸ್ಕೃತಿನ ಉಳಿಸ್ದಂಗೆ ಬೆಳೆಸ್ದಂಗೆ ಹಾಗೂ ಹಾಗೆ ಸಂಬಂಧಗಳು ಒಂದು ಹತ್ರ ಆಗೋಕೆ ಅದೇನೋ ಒಂದು ಒಂದು ಇದು ಒಂದು ಸ್ಟೇಜ್ ಅಂತ ಅನ್ಸುತ್ತೆ ಸರ್. ಅದು ಮಿಸ್ ಆಗಲ್ಲ, ಅದು ಬಾಂಡಿಂಗ್ ಕನೆಕ್ಷನ್ ಅಲ್ಲಿ ಇರುತ್ತೆ. ಹಾಗಾಗಿ ಇದು ಒಳ್ಳೇದೇ ಅಂತ ಅನ್ಸುತ್ತೆ ನನ್ಗೆ.
ಸೂಪರ್ ಮೇಡಮ್, ನಮ್ಮ ಸಂಪ್ರದಾಯ ಸಂಪ್ರದಾಯನೇ ಅಲ್ವಾ?
ಹೌದೌದು.
ಸರಿ ಮೇಡಮ್, ಹಾಗಿದ್ರೆ ಈ ಕಾರ್ಯಕ್ರಮದ ಮೂಲಕ ನೀವು ಯಾರಿಗಾದ್ರೂ ಶುಭಾಶಯ ಕೋರ್ಲಿಕ್ಕೆ ಇಷ್ಟಪಡ್ತೀರಾ?
ಅದೇ ನಿಮ್ದು ಚಾನೆಲ್ ಅವ್ರಿಗೆ, ಅನಿಲ್ ಅಣ್ಣ ಇದ್ದಾರಲ್ಲ ಅವ್ರ ಫ್ಯಾಮಿಲಿ ಅವರಿಗೆ, ಆಮೇಲೆ ಎಲ್ಲಾರು chikkamagaluru ಅವ್ರಿಗೆ ಎಲ್ಲಾರ್ಗುನು, ಎಲ್ಲಾ ಇವ್ರಿಗೆ ಸದಾ ಇವ್ರಿಗೆ ಏನ್ ಹೇಳೋದು, ಎಲ್ಲಾ ಏನ್ ಹೇಳ್ತಾರೆ ಸರ್ ಅದಕ್ಕೆ,
ಸಮಸ್ತ ನಾಡಿನವರಿಗೆ.
ನಾ ಸಮಸ್ತ ಚಿಕ್ಕಮಂಗ್ಳೂರಿನ ಸಮಸ್ತ ಜನತೆಗೆ ನಾನು ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ ಸರ್.
ಮೇಡಮ್, ಈ ಹಬ್ಬದಂದು ನಿಮ್ಮ ಮರೆತ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಸಂಬಂಧಿಕರಿಗೆ ಅಥವಾ ದೂರದಲ್ಲಿರೋರಿಗೆ ಯಾರಿಗಾದ್ರೂ ಶುಭಾಶಯ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಅದೇ ಎಲ್ಲರಿಗೂ ನಾನು ಆಲ್ಮೋಸ್ಟ್ ನನ್ನ ವಾಟ್ಸಪ್ ಅಲ್ಲಿ ಎಲ್ಲರಿಗೂ ಕಳ್ಸಿದೀನಿ ಸರ್. ನಾನು ಹಬ್ಬದ ಶುಭಾಶಯಗಳನ್ನ ಕಳ್ಸಿದೀನಿ ಸರ್ ನಾನು.
Okay madam, thank you so much ma'am calling.
Okay okay, thank you sir. ನಿಮ್ಗೂ ಅಷ್ಟೇ ಸರ್.
ಒಳ್ಳೇದಾಗಲಿ. ಹಲೋ,
ಹಲೋ, ನಿಮ್ಗೂ ಅಷ್ಟೇ ಸರ್. ನಿಮ್ಮ Bhumika TV channel ಅವರಿಗೂ ಮತ್ತೆ ನಿಮ್ಮ ಎಲ್ಲಾ ಕಾರ್ಯಕರ್ತರಿಗೆ ಎಲ್ಲರಿಗೂ ನನ್ನಿಂದ ನನ್ನ ಕುಟುಂಬದ ಪರವಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು sir.
thank you thank you thank you so much madam, ನೀವು ಕರೆ ಮಾಡಿದ್ದಕ್ಕಾಗಿ.
Okay sir, ಓಕೆ.
ನಿಮಗೆ ಆ ಗೌರಿ ಗಣೇಶದ ಶುಭಾಶಯಗಳ ಜೊತೆಗೆ ಆ ಭಗವಂತ ನಿಮಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಮೇಡಮ್.
ಮುಂದಿನ ಕರೆ ಬರ್ತಾ ಇದೆ, ಅವರ ಮನೆಯ ಸಡಗರ ಸಂಭ್ರಮ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳೋಣ. ಹಲೋ ಹಲೋ ಸರ್, ನಮಸ್ತೆ.
ಹಲೋ, ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
Prabhakar sir,
Prabhakar sir, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
Kalyan Nagar sir, Chikkamagaluru.
ಓ ಫೈನ್ ಸರ್. ಸರ್, ಇವತ್ತು ಗೌರಿ ಹಬ್ಬ
ಹೌದು ಸರ್.
ಸರ್, ಹೇಗೆ ಆಚರಣೆ ಮಾಡಿದ್ರಿ?
ಗೌರಿ ಗಣೇಶನ ಶುಭಾಶಯಗಳು ಸರ್ ನಿಮಗೆ.
ಸರ್, ತಮಗೂ ತಮ್ಮ ಮನೆಯವರೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸರ್. ಸರ್, ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ?
ತುಂಬಾ ಚೆನ್ನಾಗಿ ಆಗ್ತಾ ಇದೆ ಸರ್.
ಓಕೆ ಸರ್. ಸರ್, ಏನು ವಿಶೇಷ ಇವತ್ತು ಮನೆಯಲ್ಲಿ?
ಮನೆಯಲ್ಲಿ ವಿಶೇಷ, ನಮ್ಮ ವೈಫ್ಗೆ ತವ್ರ ಮನೆಯಿಂದ ಬಾಗಿನ ಕಳ್ಸಿದ್ದಾರೆ, ಹಂಗಾಗಿ ಅವ್ರು ಖುಷಿಯಾಗಿದ್ದಾರೆ.
ಓ Nice sir.
ನಾವು ಫ್ರೆಂಡ್ಸ್ ಗಳ ಜೊತೆ ಸೇರ್ಕೊಂಡು ಇಲ್ಲೇ ಗಣಪತಿ ಕೂರ್ಸಿದೀವಿ, ಹಂಗಾಗಿ ನಾವು ಖುಷಿಯಾಗಿದ್ದೀವಿ ಸರ್.
ಸರ್, ನಾಳೆ ganesha chathurthi, ವಿಶೇಷ ಹೇಗಿರುತ್ತೆ ಸರ್?
ಹೌದು. ವಿಶೇಷ ಅಂದ್ರೆ ಅದೇ ಸರ್, ಗಣಪತಿ ಬೆಳಗ್ಗೆನೆ ಹುಡುಗರೆಲ್ಲ ಸೇರ್ಕೊಂಡು, ನಮ್ಮ ಏರಿಯಾದ ಹುಡುಗರೆಲ್ಲ ಸೇರ್ಕೊಂಡು ಗಣಪತಿ ಕೂರಿಸ್ತೀವಿ ಸರ್.
Okay sir.
ಆಮೇಲೆ ಈ ಸಂಜೆ ಪ್ರೋಗ್ರಾಮ್ಸ್ ಇಟ್ಕೊಂಡಿದೀವಿ.
ಹಾಂ ಸರ್.
ಮೂರನೇ ದಿನಕ್ಕೆ ಆರ್ಕೆಸ್ಟ್ರಾ ಇಟ್ಕೊಂಡಿದೀವಿ. ಆ ತರ ತುಂಬಾ ಪ್ರೋಗ್ರಾಮ್ ಇಟ್ಕೊಂಡಿದೀವಿ ಸರ್.
ಓಕೆ ಸರ್.
ಹಂಗಾಗಿ ಇದು ವಿಜೃಂಭಣೆಯಿಂದ ಆಚರಿಸ್ಕೊಂಡು ಹೋಗ್ತಿದೀವಿ. ತುಂಬಾ ಖುಷಿ, ಫ್ರೆಂಡ್ಸ್ ಗಳೆಲ್ಲ ಜೊತೆ ಸೇರೋದ್ರಿಂದ ತುಂಬಾ ಖುಷಿಯಾಗಿ ಇದೆ.
ಸರ್, ಎಷ್ಟು ವರ್ಷದಿಂದ ಗಣಪತಿಯನ್ನು ಕೂರಿಸ್ತಿದ್ರಿ ನಿಮ್ಮ ಏರಿಯಾದಲ್ಲಿ?
ಸರ್, ಈಗ ಒಂದು 3 ವರ್ಷದಿಂದ ಕೂರಿಸ್ತಾ ಇದ್ದೀವಿ ಸರ್.
ಸರ್, ಹೇಗನ್ಸುತ್ತೆ, ಏನು ಫೀಲ್ ಆಗುತ್ತೆ?
ಸರ್, ಕೂರ್ಸೋದೊಂದು ಖುಷಿ ಆದ್ರೆ ಫ್ರೆಂಡ್ಸ್ ಗಳೆಲ್ಲ ಒಟ್ಟಿಗೆ ಇಟ್ಕೊಂಡು ಒಂದು ಒಗ್ಗಟ್ಟಿನಿಂದ ಇದ್ ಮಾಡೋದೇ ಒಂದು ದೊಡ್ಡ ಖುಷಿ ಸರ್. ಬೇರೆ ಬೇರೆ ಊರುಗಳಲ್ಲಿ ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರೆ.
ಸೂಪರ್.
ಈ ಹಬ್ಬ ಅಂದಾಗ ಎಲ್ಲಾರು ಮನೆಗ್ ಬರ್ತಾರೆ, ಮತ್ತೆ ಎಲ್ಲಾರು ಒಟ್ಟಿಗೆ ಕೂರೋದೇ ಈ ಹಬ್ಬ ಹರಿದಿನಗಳಲ್ಲಿ.
ಹಾಂ ಸರ್.
ಅದ್ರಲ್ಲೂ ಗಣೇಶ ಹಬ್ಬ ಅಂದ್ರೆ ಒಂದ್ ಕೈ ಹೆಚ್ಚೇನೆ ಹಂಗ್ ನೋಡ್ಕೊಂಡ್ರೆ. ಗಣಪತಿ ಕೂರ್ಸೋದು ಅಂದ್ರೆ ಒಂದ್ 2 ದಿನ ರಜಾ ಹಾಕೊಂಡು ಬಂದಿರ್ತಾರೆ, ವಿಸರ್ಜನೆ ಆಗೋ ತನಕನೂ ಇರ್ತಾರೆ.
ಓ ಸರ್, ಹಾಗಾದರೆ ನೀವು
ಹಂಗಾಗಿ 3 ದಿನ ಸಡಗರ ಸರ್.
ಸರ್ ಆ್ಯಕ್ಚುಲಿ ಎಲ್ಲಿ ಕೆಲಸ ಮಾಡ್ತೀರಾ ಸರ್ ತಾವು?
ಸರ್, ನಮ್ದು ಇಲ್ಲಿ ತೆಂಗಿನಕಾಯಿ ಅಂಗಡಿ ಇದೆ ಸರ್, ಮಾರ್ಕೆಟ್ ಹತ್ರ.
ಹಾಂ, okay sir. Okay. Hello
ಹಾ, ಕೇಳಿಸ್ತಾ ಇದೆ ಸರ್, ಹೇಳಿ ಸರ್.
ಸರ್, ಏನಿಲ್ಲ, ಈ ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬದ ಗೌರಿ ಮತ್ತು ಗಣೇಶ ಹಬ್ಬದ ಸಂದರ್ಭದಲ್ಲಿ ಯಾರಿಗಾದ್ರೂ ಶುಭ ಕೋರ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಬೆಂಗಳೂರಿನಲ್ಲಿ ನನ್ನ ಫ್ರೆಂಡ್ ವಿನೋದ್ ಅಂತ ಇದಾರೆ. ಈ ಸತಿ ಬರಕ್ ಆಗಿಲ್ಲ, ಅವ್ರಿಗೆ ನಾನು ವಿಶಸ್ ತಿಳ್ಸಕ್ ಇಷ್ಟಪಡ್ತೀನಿ ಸರ್ ನಿಮ್ಮ ಚಾನಲ್ ಮುಖಾಂತರ.
ಓಕೆ ಸರ್, ಖಂಡಿತವಾಗ್ಲೂ ವಿಶ್ ಮಾಡಿ ಸರ್ ಅವರಿಗೆ. ಹಲೋ ಸರ್, ವಿನೋದ್ ಸರ್ಗೆ ನಿಮ್ಮ ಕಡೆಯಿಂದನೇ ವಿಶಸ್ ಮಾಡಿ ಸರ್.
ಹಲೋ, ಕೇಳಿಸ್ತಿದ್ಯಾ ಸರ್? ಓಕೆ ವಿನೋದ್, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀನ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನೋ ವರೀಸ್, ಕೆಲಸದ ಒತ್ತಡ ಅರ್ಥ ಆಗುತ್ತೆ. ನೆಕ್ಸ್ಟ್ ಇಯರ್ ಆಚರಿಸೋಣ
ವಿನೋದ್ ಸರ್, ಭಾಸ್ಕರ್ ಸರ್ ಮತ್ತೆ ನಮ್ಮ ಕಡೆಯಿಂದಲೂ ನಿಮಗೂ ನಿಮ್ಮ ಮನೆಯವರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ಅಷ್ಟೇ ಸರ್. ತುಂಬಾ thank you sir ಈ ವಿಶಸ್ ತಿಳಿಸಿದ್ದಕ್ಕೆ.
ಸರ್, ಭಾಸ್ಕರ್ ಸರ್, ಕರೆ ಮಾಡೋದಕ್ಕಾಗಿ ಧನ್ಯವಾದಗಳು.
Thank you, thank you so much sir.
ಇಷ್ಟೋ ತನಕ ಕಾರ್ಯಕ್ರಮ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ತುಂಬ ಜನ ಕಾಲ್ ಮಾಡಿದ್ರು, ಅದ್ಭುತವಾಗಿ ಮಾತಾಡಿದ್ರು. ಆ ಹಬ್ಬ ಸಡಗರ, ಅವರ ಸವಿ ನೆನಪುಗಳು, ಬಾಲ್ಯದ ಜೀವನ ತುಂಬ ಚೆನ್ನಾಗಿತ್ತು. ಆ ಪ್ರಭಾಕರ್ ಸರ್ ಸಹ ಅವರ ತೆಂಗಿನಕಾಯಿ ವ್ಯಾಪಾರವನ್ನು ಬಿಟ್ಟು ಸಹ ಬಿಡು ಮಾಡಿಕೊಂಡು ನಮ್ಮ ಜೊತೆ ಮಾತಾಡಿದ್ರು. ಇವರೆಲ್ಲರಿಗೂ ಧನ್ಯವಾದಗಳು. ಅವರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತೊಮ್ಮೆ ಅವರಿಗೂ ಮತ್ತು ಅವರ ಕುಟುಂಬದ ಎಲ್ಲರಿಗೂ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ತುಂಬ ಜನ ಕಾಲ್ ಮಾಡಿದ್ರಿ ಅನಿಸುತ್ತೆ, ಕಾಲ್ ರಿಸೀವ್ ಆಗಿರೋದಿಲ್ಲ. ಸೊ ಮುಂದಿನ ಕಾರ್ಯಕ್ರಮದಲ್ಲಿ ತಾವು ಮತ್ತೆ ಪ್ರಯತ್ನಿಸಿ, ಮತ್ತೆ ನಾವು ನಿಮ್ಮ ಜೊತೆ ಮಾತಾಡ್ತೀವಿ, ನಿಮ್ಮ ಸಡಗರದೊಂದಿಗೆ ನಾವು ಸಹ ಇರ್ತೀವಿ ಅಂತೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಶುಭರಾತ್ರಿ. ನಮ್ಮನೇಲಂತೂ ಗೌರಿ ಹಬ್ಬ ಸಿದ್ಧವಾಗಿದೆ. ನಾನು ಹೋಗಿ ಊಟ ಮಾಡ್ತೀನಿ, ನೀವು ಮಾಡಿ, ಎಲ್ಲರೂ ಸುರಕ್ಷಿತವಾಗಿರಿ.